Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನನ್ನ ಎಲ್ಲ ಫೀಮೇಲ್ ಸಬ್ಸ್ಕ್ರೈಬರ್ಸ್ಗೆ ಏನಪ್ಪ ಅಂದರೆ, what is in my makeup bag, ನನ್ನ ಮೇಕಪ್ ಬ್ಯಾಗಲ್ಲಿ ಏನೆಲ್ಲ ಐಟಮ್ಸ್ ಇದೆ ಅಂತ ನಿಮ್ಮ ಮುಂದೆ ಶೋ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ನನ್ನ ಮೇಕಪ್ ಬ್ಯಾಗಲ್ಲಿ ಏನೇನಿದೆ ಅಂತ ನೋಡೋಣ. ಮೊದಲನೇದಾಗಿ ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಈ ಪೌಚ್, ಟ್ರಾನ್ಸ್ಪರೆಂಟ್ ಪೌಚ್ನ ಪ್ಯಾಕ್ ಆಫ್ ಟೂನು ತ್ರೀ ಅನಿಸುತ್ತೆ. ಮೀಶೋದಲ್ಲಿ ಬೈ ಮಾಡಿದ್ದು. ಆಲ್ರೆಡಿ ತ್ರೀ ಇಯರ್ಸ್ ಆಯಿತು, ಇನ್ನೂ ತುಂಬಾ ಚೆನ್ನಾಗಿದೆ. ರೀಸೆಂಟಾಗಿ ವಾಶ್ ಮಾಡಿದ್ದೆ, ಸೊ ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಪರ್ಚೇಸ್ ಮಾಡ್ಬೋದು ಇಫ್ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ. ಸೊ ಬನ್ನಿ ಒಂದೊಂದಾಗಿ ಏನೇನು ಐಟಮ್ಸ್ ಇದೆ ಅಂತ ನೋಡೋಣ. ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸರ್, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದು oily skin, combination, dry skin ಎಲ್ಲರೂ ಯೂಸ್ ಮಾಡ್ಬೋದು. ಫಾರ್ ನನಗೆ ಇದು ಸ್ವಲ್ಪ ಆಯಿಲಿ ಸ್ಕಿನ್ ಆಗಿರೋದ್ರಿಂದ ನಾನು ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ ಯೂಶ್ವಲ್ ಆಗಿ. ಆ್ಯಂಡ್ ನೆಕ್ಸ್ಟ್ ಸೆಕೆಂಡ್ ಇಂಪಾರ್ಟೆಂಟ್ ಅಂತ ಬಂದರೆ it is primer. So primer ನೀವು ಯಾವುದೇ ಮೇಕಪ್ಪು ತುಂಬ ಚೆನ್ನಾಗಿ ಕಾಣಬೇಕು, ಫ್ಲಾಲೆಸ್ ಆಗಿ ಕಾಣಬೇಕು ಅಂದರೆ ಮೇಕಪ್ಪು, ನಾನೊಂದು ಲ್ಯಾಕ್ಮಿ ಅಬ್ಸಲ್ಯೂಟ್ ಬ್ಲರ್ ಪರ್ಫೆಕ್ಟ್ ಈ ಪ್ರೈಮರ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಥರ್ಡ್ ಬಂದುಬಿಟ್ಟು ಫೌಂಡೇಶನ್. ನಾನು ಯೂಸ್ ಮಾಡೋದು ಫಿಫ್ ಮೇಬೆಲಿನ್ ಫಿಟ್ ಮೀ ಅವ್ರದ್ದು ತ್ರೀ ಟೆನ್ ಶೇಡಲ್ಲಿ ಯೂಸ್ ಮಾಡ್ತೀನಿ. ಸೊ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಿಮ್ಮ ಪೋರ್ಸ್ ಎಲ್ಲ ಇದ್ದರೆ ಮಿನಿಮೈಸ್ ಮಾಡುತ್ತೆ. ಇದರಲ್ಲಿ already sixteen hours oil control ಇದೆ, ಹಾಗೆ S P F twenty two ಇರೋದ್ರಿಂದ ಇದು ತುಂಬಾ ಒಂದು ತ್ರೀ ಟು ಅವರ್ ಫಂಕ್ಷನಿಗೆ ಅಂದರೆ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಆ್ಯಂಡ್ ನನ್ನ ಕನ್ಸೀಲರ್ ಬಂದುಬಿಟ್ಟು ಸ್ವಿಸ್ ಬ್ಯೂಟಿ ಅವ್ರದ್ದು in the shade of zero one warm sand ಇದು. ಸೊ ನೀವು ಯಾವ ಬರೀ ಫೌಂಡೇಶನ್ ಹಚ್ಚಿ ಕೆಲವೊಬ್ಬರು ಮೇಕಪ್ ಮಾಡ್ತಾರೆ, ನೀವು ಕನ್ಸೀಲರ್ ಹಚ್ಚಿಲ್ಲ ಅಂದರೆ ಅದು ಏನಾಗ್ಬಿಡುತ್ತೆ, ಮುಖ ಅಷ್ಟು ಒಂಥರ ಫೇರಾಗಿ ಕಾಣಿಸುತ್ತೆ, dark circle, uneven skin tone ಎಲ್ಲ ಏನಿರುತ್ತೆ ಅಲ್ಲೆಲ್ಲ ಕಪ್ಪಗೆ ಬ್ಲರ್ ಆಗಿ ಕಾಣಿಸುತ್ತೆ. ಸೊ ನೀವು ತುಂಬ ಒಂದು ವೆಡ್ಡಿಂಗು ಇಲ್ಲ ಒಂದು ಒಕೇಶನಲ್ಲಿ ಫ್ರೆಂಡ್ ಜಾಸ್ತಿ ಹೋಗೋದಾದರೆ ಕನ್ಸೀಲರ್ ಮಸ್ಟ್ ಅಂತ ಹೇಳ್ತೀನಿ. ಯಾರಿಗೆಲ್ಲ ಡಾರ್ಕ್ ಪಿಗ್ಮೆಂಟೇಷನ್ ಇದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ, ಸೊ ಪ್ಲೀಸ್ ಇದನ್ನ ಕನ್ಸೀಲರ್ನ ಯೂಸ್ ಮಾಡಿ. This one of the best ಅಂತ ಹೇಳ್ಬೋದು. ಇದನ್ನು ಬಿಟ್ಟರೆ ನೈನ್ ಟು ಫೈವ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಲ್ಯಾಕ್ಮಿ, ಆ ಕನ್ಸೀಲರ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಕನ್ಸೀಲರ್ ಎಷ್ಟು ಮುಖ್ಯನೋ ಅದೇ ಅದು ಅಷ್ಟೇ ಇಂಪಾರ್ಟೆಂಟು ಕಲರ್ ಕರೆಕ್ಟರ್. ನಂದು ಕಲರ್ ಕರೆಕ್ಟರ್ ಬಂದುಬಿಟ್ಟು ನಾನು ಸ್ವಿಸ್ ಬ್ಯೂಟಿ ಅವ್ರದ್ದೇ ಕಲರ್ ಕರೆಕ್ಟರ್ ಯೂಸ್ ಮಾಡ್ತೀನಿ. ಎಷ್ಟೋ ಜನ ಕಲರ್ ಕರೆಕ್ಟರ್ ಯೂಸೇ ಮಾಡೋದಿಲ್ಲ. ಕಲರ್ ಕರೆಕ್ಟರ್ ಯಾಕೆ ಯೂಸ್ ಮಾಡಬೇಕು ಅಂದರೆ, ನಮ್ಮದು ಕಣ್ಣತ್ರ ನಂದು ತುಂಬ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಇದೆ, ಅನ್ಇವನ್ ಸ್ಕಿನ್ ಟೋನ್ ಇದೆ. ಸೊ ಇದನ್ನು ಯೂಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿ ಆಮೇಲೆ ಕಣ್ಣಿನ ಹತ್ರ ಕನ್ಸೀಲರ್ ಹಚ್ಚಬೇಕು. ಈ ರೀತಿ ನಾವು ಮಾಡೋದ್ರಿಂದ ನಮ್ಮದು ಮೇಕಪ್ ಲುಕ್ ಏನಿದೆ ಫ್ಲಾಲೆಸ್ ಆಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಹೊತ್ತು ಮೇಕಪ್ ಆಗಿ ಒಂದು ಟೂ ತ್ರೀ ಅವರ್ಸಿಗೆ ಮುಖ ಕಪ್ಪಾಗೋದು ಆ ಥರ ಆಗೋದಿಲ್ಲ. ಸೊ ಎಲ್ಲ ಪ್ರೊಸೀಜರ್ನು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದಾಗ ನಮ್ಮ ಮೇಕಪ್ ಫ್ಲಾಲೆಸ್ ಆಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಮೇಕಪ್ ಮಾಡ್ತೀನಿ ಅಂತ ಮಾಡ್ಕೊತೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಆ್ಯಂಡ್ ಕಾಂಪ್ಯಾಕ್ಟ್ ಬಂದು ಮೆಬಿಲಿನ್ ಅವ್ರದ್ದು. ಸೊ ನ್ಯೂಯಾರ್ಕ್ ಇದು ಶೇಡ್ ಬಂದುಬಿಟ್ಟು I think two two twenty ಇದು ಶೇಡು, ಹೊಸದಿದನ್ನು ಯೂಸ್ ಮಾಡಿಲ್ಲ. ಇದು ಟೂ ಟ್ವೆಂಟಿ. ಈ ಪ್ರಾಡಕ್ಟ್ಗಳೆಲ್ಲ ನಾನು ಸುಮಾರು ನಾನು ಟೂ ತ್ರೀ ಇಯರ್ಸಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಎಲ್ಲ ಪ್ರಾಡಕ್ಟ್ಗಳು ಸೊ ತುಂಬ ಚೆನ್ನಾಗಿ ಬರುತ್ತೆ, ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಹೈಲೈಟರ್ ಬ್ರಷ್ ಬಂದುಬಿಟ್ಟು ಸ್ವಿಸ್ ಬ್ಯೂಟಿ ಅವ್ರದ್ದೇ, ಇದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಿಮಗೆ two shade of highlighter, six types of brushes ಎಲ್ಲ ಸಿಗುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ಯೂಶ್ವಲಿ ಈ ಎಲ್ಲ ಪ್ರಾಡಕ್ಟು ನಾನು ಒಕೇಶನಲ್ಲಿ ಇದ್ದಾಗ ಅಷ್ಟೇ ಯೂಸ್ ಮಾಡೋದು, ಎಲ್ಲಾದರೂ ಹೊರಗಡೆ ಹೋದರೆ ಮದುವೆ ಫಂಕ್ಷನ್ಸು ಅಷ್ಟೇ. ಇನ್ನು ಬಾಕಿ ಟೈಮಲ್ಲೆಲ್ಲ ಇದು ಯಾವ ಪ್ರಾಡಕ್ಟ್ಗಳನ್ನು ನಾನು ಯೂಸ್ ಮಾಡೋದಿಲ್ಲ, ತುಂಬ ರೇರಾಗಿ ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದು. ಇನ್ನು I shadow palette ಅದು ಸ್ವಿಸ್ ಬ್ಯೂಟಿ ಅವ್ರದ್ದೇ. ಸೊ ಇದು ಮೇಲ್ಗಡೆ ಕ್ಯಾಪ್ ನನ್ನ ಮಗ ಹೊಡೆದಾಕ್ಬಿಟ್ಟಿದ್ದಾನೆ. ಸೊ I shadow palette ಬಂದು ಸ್ವಿಸ್ ಬ್ಯೂಟಿ ಎಲ್ಲ ನೂಡ್ ಶೇಡಲ್ಲಿದೆ. ನಾನು ಜಾಸ್ತಿ ನೂಡ್ ಶೇಡ್ನ ಪ್ರಿಫರ್ ಮಾಡ್ತೀನಿ ಈ ಫ್ಯಾನ್ಸಿ ಕಲರ್ಸಿಗಿಂತ. So this is from Swiss Beauty. And mascara ಈಗ ಹೇಳಬೇಕು ಅಂದರೆ ನಾನು ಅಷ್ಟೊಂದು ಯೂಸ್ ಮಾಡಲ್ಲ, ಯಾಕೆಂದರೆ ನಂದು ಐಲ್ಯಾಶಸ್ಸು ಐಬ್ರೋಸ್ ತುಂಬ ಚೆನ್ನಾಗಿರೋದ್ರಿಂದ ತುಂಬ ರೇರಾಗಿ ಯೂಸ್ ಮಾಡ್ತೀನಿ. ಅದೇ ಎತ್ನಿಕ್ ವೇರ್ ಇದ್ದಾಗ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಐಸಸ್ ಎಲ್ಲ ಅಂತಂದು. This is from Blue Blue Heaven. So ಇದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಐಲ್ಯಾಶಸ್ ಚೆನ್ನಾಗಿದೆ, ಜಸ್ಟ್ ಒಂದು ಟಚ್ ಅಪ್ಪಿಗೆ ಕೊಡಬೇಕು ಅಂತ ಅಂದರೆ just you can use Blue Heaven. And mascara ಬಂದು ಫೇಸಸ್ ಕೆನಡಾ. ಸೊ ಇದು ಸಹ ತುಂಬ ಚೆನ್ನಾಗಿ ಬರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿದೆ. ಸೊ ನೀವು ಇದನ್ನು ಸಹ ಯೂಸ್ ಮಾಡ್ಬೋದು. So use it. And makeup ಮಾಡೋಕ್ಕೆ ಬ್ಯೂಟಿ ಬ್ಲೆಂಡರ್ ಬೇಕಲ್ಲ, ಸೊ ಇದು ಹೌದಾ ಬಿಟ್ಟಿದೆ, ಇದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮೇಕಪ್ನ ಕೆಲವೊಬ್ಬರು ಬ್ರಷಲ್ಲೆಲ್ಲ ಯೂಸ್ ಮಾಡಿ ಬ್ಲೆಂಡ್ ಮಾಡ್ತಾರೆ, ಬಟ್ ನಾನು ಜಾಸ್ತಿ ಬ್ಯೂಟಿ ಬ್ಲೆಂಡರ್ನ ಯೂಸ್ ಮಾಡ್ತೀನಿ. ಸೊ ಬ್ಯೂ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಪ್ರತಿಯೊಂದನ್ನು ನಾನು ಮೇಕಪ್ ವೀಡಿಯೋ ಮಾಡ್ತೀನಲ್ಲ, ಅದು ಪ್ರತಿಯೊಂದನ್ನು ಡೀಟೇಲ್ಸ್ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಕಾಜಲ್ ಐಲೈನರ್ ಬಂದುಬಿಟ್ಟು ನಾನು ಯಾವಾಗಲೂ ನಾನು ತುಂಬ ಲ್ಯಾಕ್ಮಿ ಅದು ಇದು ಯೂಸ್ ಮಾಡಿದ್ದೀನಿ, ಬಟ್ ಕಂಫರ್ಟಬಲ್ ಆಗಲ್ಲ. ಡ್ಯಾಝ್ಲರ್ದು ಈ ಐಲೈನರೇ ನನಗೆ ಕಂಫರ್ಟಬಲ್ ಆಗೋದು ಐಬ್ರೋ ಐಬ್ರೋದಕ್ಕೆ. So this I will use. And eyebrow pencil ಬಂದುಬಿಟ್ಟು ಮಾರ್ಸ್ ಅವ್ರದ್ದು, ಇದು ಅಷ್ಟೇ. ಐಬ್ರೋಸ್ ನಂದು ಆಲ್ರೆಡಿ ತುಂಬ ಚೆನ್ನಾಗಿದ್ದಾವೆ ಬೈ ಬರ್ತೆ, ಸೊ ಅಷ್ಟೊಂದು ಮಾಡೋ ಅವಶ್ಯಕತೆ ಇಲ್ಲ. ನಂದು ಶೇಡ್ ಬಂದುಬಿಟ್ಟು ಬ್ರೌನ್. ಆ್ಯಂಡ್ ಈ ತುಂಬ ಜನಕ್ಕೆ ಏನು ಮಾಡ್ತಾರೆ, ಬ್ಲ್ಯಾಕ್ ಶೇಡ್ ತೊಗೊಂಡ್ಬಿಡ್ತಾರೆ. ನೀವು ಬ್ಲ್ಯಾಕ್ ತೊಗೊಂಡಾಗ ಅದನ್ನ ಐಬ್ರೋ ಫಿಲ್ ಮಾಡಿದಾಗ ಅದು ಆರ್ಟಿಫಿಷಿಯಲ್ ಥರ ಎದ್ದು ಕಾಣಿಸುತ್ತೆ. So don't use black shade, ಬ್ರೌನ್ನ use ಮಾಡಿ. ಇದು ಮಾರ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಐಬ್ರೋ ಡಿಫೈನರು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ಬೋದು. ಇದು ಎಲ್ಲ ಪ್ರಾಡಕ್ಟು ನಿಮಗೆ ಪರ್ಪಲ್ ನೈಕಾದಲ್ಲಿ ಸಿಗುತ್ತೆ. ಯಾವುದೇ ರೀತಿ ಅಮೆಝಾನು ಫ್ಲಿಪ್ಕಾರ್ಟಲ್ಲೆಲ್ಲ ಬೈ ಮಾಡೋಕ್ಕೆ ಹೋಗಬೇಡಿ. ಸೊ ಆದಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ ನೀವು ಏನೇ ಬೈ ಮಾಡೋದಿದ್ರು ಪರ್ಪಲ್ ನೈಕಾದಲ್ಲೇ ಮಾಡಿ, ನಾನು ಕೂಡ ಅಲ್ಲೇ ಮಾಡೋದು. ಇನ್ನು ಪರ್ಪಲಲ್ಲಿ ನಿಮಗೆ ಜಾಸ್ತಿ ಅಮೌಂಟ್ ಆಫ್ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಆ್ಯಂಡ್ ಲಿಪ್ಸ್ಟಿಕ್ ಬಂದುಬಿಟ್ಟು ಝುಡಿಯೋದು. ನಾನು ಜಾಸ್ತಿ ಲಾಂಗ್ ಲಾಸ್ಟಿಕ್ಕು ಈ ಮ್ಯಾಟು ಅಷ್ಟೆಲ್ಲ ಯೂಸ್ ಮಾಡಲ್ಲ. ಸೊ ನನಗೆ ಲಿಪ್ಸ್ಟಿಕ್ಕು ಹಚ್ಚಿದೀವಿ ಅನ್ನೋ ಫೀಲ್ ಇರಬೇಕಷ್ಟೇ, ಎದ್ದು ಹೊಡೆಯೋ ಥರ ಹಚ್ಚಿದೀವಿ ಹಚ್ಚಿದೀವಿ ಅನ್ನೋಕ್ಕೆ ಇಷ್ಟ ಆಗಲ್ಲ. ಸೊ ಜಾಸ್ತಿ ಲಾಂಗ್ ಫಂಕ್ಷನ್ಸು, ತುಂಬ ಅವರ್ಸ್ ಹೋಗಬೇಕು ಅಂದರೆ ಅಷ್ಟೇ ನಾನು ಮ್ಯಾಟ್ ಫಂಗ್ ಲಿಪ್ಸ್ಟಿಕ್ಸ್ನ ಯೂಸ್ ಮಾಡೋದು. Otherwise I will use this ಝುಡಿಯೋದು. So ಇದು ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. I hope ನಿಮ್ಮ ನನ್ನ ಎಲ್ಲ ಮೇಕಪ್ ಪ್ರಾಡಕ್ಟಲ್ಲಿ ನನ್ನ ಬ್ಯಾಗಲ್ಲಿ ಏನೇನು ಇರುತ್ತೆ ಅಂತ ಎಲ್ಲನೂ ತೋರಿಸಿದ್ದೀನಿ ವಿತೌಟ್ ಫಿಲ್ಟರ್. ಸೊ ನಿಮಗೆ ಇದು ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ, ನಾನು ಅದರ ನಿಮಗೆ ಲಿಂಕ್ ಸಹ ಕಟ್ ಕಳಿಸ್ಕೊಡ್ತೀನಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋಸಲ್ಲಿ ನಿಮಗೆ ಯಾವ ರೀತಿ ಸಿಂಪಲ್ ಆ್ಯಂಡ್ ಸೆಟಲ್ಡ್ ಆಗಿ ಮೇಕಪ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. I am not a makeup artist, ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾನು ಯಾವ ರೀತಿ ಮೇಕಪ್ ಮಾಡ್ತೀನಿ ಅಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. So until then, keep watching. Love you all. Thank you. Bye.